ನಮಸ್ತೆ, ನಾನು ಸವಿವಾಣಿ ಚಾನಲಿಂದ ವಾಣಿ. ಸವಿವಾಣಿ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ತೋರಿಸೋ recipe ನ ಯಾರೂ ಕಾಂಕ್ರೀಟ್ ಅಂತ ಹೇಳಲ್ಲ. 5 ನಿಮಿಷದಲ್ಲೇ ಬಾಣಲಿ ಪೂರ್ತಿ ಖಾಲಿ ಆಗುತ್ತೆ. ನಿಮ್ಗೆ ಯಾವ recipe ಅಂತ ಗೊತ್ತಾಯ್ತಲ್ವಾ? ನಾನು ಇವತ್ತು ಮಾಡೋ ವಿಧಾನದಲ್ಲಿ ಉಪ್ಪಿಟ್ಟು ಮಾಡಿದ್ರೆ ಯಾರೂ ಕಾಂಕ್ರೀಟ್ ಅಂತ ಹೇಳಲ್ಲ, ಇಷ್ಟಪಟ್ಟು ತಿಂತಾರೆ. ನಾನಿವತ್ತು ಉಪ್ಪಿಟ್ಟು ಮಾಡೋಕ್ಕೆ ಬನ್ಸಿ ರವೆ ತಗೊಂಡಿದ್ದೀನಿ. ರವೆನ ಮೀಡಿಯಂ ಫ್ಲೇಮಲ್ಲಿ ಬಾಣಲಿನಲ್ಲಿ ಹುರ್ಕೊಳ್ತಾ ಇದ್ದೀನಿ. ರವೆ ಹುರಿತಾ ಹುರಿತಾ ಇನ್ನೊಂದು ಸೈಡಲ್ಲಿ ಒಂದು ಸ್ವಲ್ಪ ಬೀನ್ಸು ಮತ್ತು ಸ್ವಲ್ಪ ಕ್ಯಾರೆಟ್ ತಗೊಂಡಿದ್ದೀನಿ. ನಾನು ಒಂದು ಲೋಟ ರವೆಗೆ ಒಂದು ಅರ್ಧ ಲೋಟದಷ್ಟು ಬೀನ್ಸು ಮತ್ತು ಕ್ಯಾರೆಟ್ ಮಿಕ್ಸ್ನ ತಗೊಂಡಿದ್ದೀನಿ. ಬೀನ್ಸು ಸ್ವಲ್ಪ ಹೆಚ್ಚು, ಕ್ಯಾರೆಟ್ ಅದಕ್ಕಿಂತ ಸ್ವಲ್ಪ ಕಡಿಮೆ ತಗೊಂಡಿರ್ತೀನಿ. ಒಟ್ಟು ಅರ್ಧ ಲೋಟದಷ್ಟು ಬೀನ್ಸು ಮತ್ತು ಕ್ಯಾರೆಟ್ ತಗೊಂಡಿದ್ದೀನಿ. ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ನೀರನ್ನ ಬೀನ್ಸು ಮತ್ತು ಕ್ಯಾರೆಟ್ ಮುಳುಗೋಷ್ಟು ಮಾತ್ರ ಹಾಕ್ಕೊಳ್ತೀನಿ. ಎಲೆಕೋಸು ಬೇಕಾದ್ರೂ ಹಾಕ್ಕೋಬೋದು, ಆಲೂಗಡ್ಡೆ ಹಾಕಬಾರ್ದು. ಒಂದು ಸೈಡು ರವೆ ಹುರಿತಾ ಇದ್ರೆ ಇನ್ನೊಂದು ಸೈಡು ಬೀನ್ಸು ಮತ್ತು ಕ್ಯಾರೆಟು ಬೇಯುತ್ತೆ. ಬೀನ್ಸು ಮತ್ತು ಕ್ಯಾರೆಟಲ್ಲಿರೋ ನೀರೆಲ್ಲ ಹಿಂಗೋಗಿದೆ, ಬೀನ್ಸ್ ಬೆಂದಿದೆ. ಬನ್ಸಿ ರವೆ ಆಗಿರೋದ್ರಿಂದ ತುಂಬಾ ಕೆಂಪಿಗೆ ಹುರಿಯೋದು ಬೇಕಾಗಿಲ್ಲ. ರವೆ ಬೆಳ್ಳ ಬೆಳ್ಳಗೆ ಆಗುತ್ತೆ ಮತ್ತೆ ಗಮ್ಮಂತ ಸ್ಮೆಲ್ ಬರುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ನಾನು ಇಲ್ಲಿ ರವೆ ತಗೊಂಡಿದ್ನಲ್ಲ, ಅದರ ಅರ್ಧದಷ್ಟು ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. 2 ಕಡ್ಡಿಯಷ್ಟು ಕರಿಬೇವು, ಒಂದು 5-6 ಹಸಿಮೆಣಸಿನ್ಕಾಯಿ, ಒಂದು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬಾಣಲೆಗೆ ಈರುಳ್ಳಿ ಮುಳುಗುವಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ ತಕ್ಷಣ 1 ಸ್ಪೂನ್ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚಿಟ್ಪಟ ಅಂದ ತಕ್ಷಣ ಕಡಲೆಬೇಳೆ 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ 1 ಸ್ಪೂನ್ ಸೇರಿಸಿದ್ದೀನಿ. ಕಡಲೆಬೇಳೆ ಸ್ವಲ್ಪ ಕೆಂಪಗಾದ್ಮೇಲೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ 1 ಚಿಟಿಕೆ ಚಕ್ಕೆ ಪುಡಿ ಮತ್ತೆ 1 ಚಿಟಿಕೆ ಲವಂಗದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಚಕ್ಕೆ ಲವಂಗ ಇಷ್ಟಪಡದೇ ಇರೋರು ಶುಂಠಿ ಹಾಕೋಬಹುದು. ಶುಂಠಿ ಹಾಕೋ ಹಾಗಿದ್ರೆ ನೀರು ಸೇರಿಸಿದ್ಮೇಲೆ ಹಾಕಬೇಕು. ಈರುಳ್ಳಿ ಸ್ವಲ್ಪ ಮೆತ್ತಗಾದ್ಮೇಲೆ ಟೊಮಾಟೊ ಸೇರಿಸ್ತಾ ಇದ್ದೀನಿ. ಅರಿಶಿಣ ಪುಡಿ ಒಂದು 1/4 ಸ್ಪೂನ್ ಸೇರಿಸ್ತಾ ಇದ್ದೀನಿ. ಟೊಮೊಟೊ ಹಾಕಿದ್ಮೇಲೆ ಒಂದು 1/4 ಸ್ಪೂನ್ ಉಪ್ಪು ಹಾಕ್ತಾ ಇದ್ದೀನಿ. ಟೊಮೊಟೊ ಬಾಣಲೆಗೆ ಅಂಟ್ಕೊಳ್ಳೋದಿಲ್ಲ. ಟೊಮೊಟೊ ಎಲ್ಲ ಸ್ವಲ್ಪ ಮೆತ್ತಗಾದ್ಮೇಲೆ ನೀರು ಸೇರಿಸ್ತಾ ಇದ್ದೀನಿ. ಈರುಳ್ಳಿ ತುಂಬ ಕೆಂಪಗಾಗಬಾರ್ದು. ಒಂದು ಲೋಟ ರವೆಗೆ ನಾನು 2.25 ಲೋಟ ನೀರನ್ನು ಸೇರಿಸ್ತಾ ಇದ್ದೀನಿ. ನೀರು ಹಾಕಿದ ತಕ್ಷಣ ಬೇಯಿಸ್ಕೊಂಡಿರೋಂಥ ತರಕಾರಿನ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆಗಲೇ ತರಕಾರಿಗೆ ಸ್ವಲ್ಪ ಉಪ್ಪು ಹಾಕಿದ್ದೆ, ಮತ್ತು ಟೊಮೊಟೊ ಬೇಯಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿದ್ದೆ. ಎಲ್ಲನೂ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ಳಿ. ನೀರು ಕುದಿ ಬಂದ ತಕ್ಷಣ ರವೆನ ಸ್ವಲ್ಪ ಸ್ವಲ್ಪನೇ ಸೇರಿಸ್ಬೇಕು. ನೀರನ್ನ ಕಲಿಸ್ತಾ ಇರಬೇಕು, ಆವಾಗಲೇ ರವೆನ ಸೇರಿಸ್ತಾ ಇರಬೇಕು. ಒಂದೇ ಸಲ ರವೆನ ಹಾಕಬಾರ್ದು. ಚೆನ್ನಾಗಿ ಬೆರೆಸಿ ಒಂದು ಪ್ಲೇಟನ್ನು ಮುಚ್ಚಿಡಿ. ಸ್ಟವ್ ಮೀಡಿಯಂ ಫ್ಲೇಮಲ್ಲೇ ಇರಬೇಕು. ರವೆ ಸ್ವಲ್ಪ ಸೆಟ್ ಆದಮೇಲೆ ಪ್ಲೇಟ್ನ ತೆಗೆದು ಇನ್ನೊಂದ್ಸಲ ಕಲಸಿ. ಸ್ಟವ್ನ ಸಣ್ಣೂರಿನಲ್ಲಿ ಇಟ್ಟು ಪ್ಲೇಟ್ನ ತೆಗಿಬೇಕು. ರವೆ ಎಲ್ಲ ಮೇಲೆ ಹಾರ್ಬಿಡುತ್ತೆ. ಚೆನ್ನಾಗಿ ಬೆರೆಸಿ ಪ್ಲೇಟ್ನ ಮುಚ್ಚಿಡಿ. ಸ್ಟವ್ ಪೂರ್ತಿ ಸಣ್ಣ ಫ್ಲೇಮಲ್ಲೇ ಇರಬೇಕು. ಒಂದು 5 ನಿಮಿಷ ಆದಮೇಲೆ ಮತ್ತೆ ಇನ್ನೊಂದ್ಸಲ ಬೆರೆಸಿ ಪ್ಲೇಟ್ನ ಮುಚ್ಚಿಡಿ. ರವೆ ಪೂರ್ತಿ ನೀರನ್ನೇ ಎಳ್ಕೊಂಡಿರುತ್ತೆ, ನೀರು ನೀರಾಗಿರಬಾರ್ದು. ಮತ್ತೆ ರವೆ ಪೂರ್ತಿ ಅರಳ್ಕೊಂಡಿರುತ್ತೆ, ಅಲ್ಲಿವರೆಗೂ ಬೇಯಿಸ್ಬೇಕು. ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ತುರಿದಿಟ್ಕೊಂಡಿರೋಂಥ ಹಸಿ ತೆಂಗಿನಕಾಯಿ ತುರಿನ ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ.
ಸ್ಟವ್ನ ಆಫ್ ಮಾಡಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ಎಲ್ಲಾನು ಸೇರಿಸಿದ್ಮೇಲೆ ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಘಮ ಘಮ ಅಂತ ಇರೋ ಬನ್ಸಿ ರವೆ ಉಪ್ಪಿಟ್ಟು ರೆಡಿಯಾಗಿದೆ. ನಮ್ಮನೇಲಿ ಯಾರು ಉಪ್ಪಿಟ್ಟು ಬೇಡ ಅಂತ ಹೇಳಲ್ಲ, ಉಪ್ಪಿಟ್ಟನ್ನ ತುಂಬಾ ಇಷ್ಟಪಡ್ತಾರೆ. ನಮ್ಮ ಮನೇಲಿ ಉಪ್ಪಿಟ್ಟು ಟೇಸ್ಟ್ ಮಾಡಿದವರು ಅಷ್ಟೇನೆ ಯಾವ ಥರ ಮಾಡಿದ್ರಿ ಅಂತ ಕೇಳ್ತಾರೆ. ಉಪ್ಪಿಟ್ಟಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾನೇ ಟೇಸ್ಟಿಯಾಗಿರುತ್ತೆ. ನಿಮಗೆ ಉಪ್ಪಿಟ್ಟು ಮಾಡೋ ಈ ವಿಧಾನ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ತೆ.